ನಮಸ್ತೆ, ದಿನಕ್ಕೊಂದು ಸರಣಿ ಪ್ರಶ್ನೆ ತರಗತಿಗೆ ಸ್ವಾಗತ. ಇಲ್ಲಿ ಇವತ್ತಿನ ಪ್ರಶ್ನೆ ಬಂದ್ಬಿಟ್ಟು, ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೇ ಪದ, ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೇ ಪದವು, ನಾವು ಆರನೇ ಪದವನ್ನು ಏನಂತ ತಗೊಳ್ತೀವಿ ಈಗ? ಯಾವುದಕ್ಕೆ ಸಮ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ? ಮೂರನೇ ಪದದ. ಸೊ ನಾನಿಲ್ಲಿ ಮೂರನೇ ಪದವನ್ನು ಬರ್ಕೊಳ್ತೇನೆ. ಮೂರನೇ ಪದದ ಎರಡರಷ್ಟಕ್ಕಿಂತ, ಸೊ ಎರಡರಷ್ಟು ಅಂತಂದ್ರೆ ನಾವು ಗುಣಾಕಾರ ಎರಡನ್ನು ಮಾಡಿಕೊಳ್ಬೇಕು. ನಂತರ ಒಂದು ಹೆಚ್ಚಾಗಿದೆ. ಇದು ನಮಗೆ ಅವರು ಕೊಟ್ಟಿರ್ತಕ್ಕಂತಹ ಮೊದಲನೇ ಸಮೀಕರಣ. ನಂತರ ಇನ್ನೊಂದು ಸಮೀಕರಣವನ್ನು ಪಡೆಯೋಣ. ಇಲ್ಲಿ ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು ಎರಡನೇ ಪದದ ಐದರಷ್ಟಿದೆ ಅಂತ ಹೇಳಿ ನೀಡಲಾಗಿದೆ. ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು, ನಾವು ಗಣಿತದಲ್ಲಿ ಯಾವಾಗಲೂ ಮೊತ್ತ ಅಂದ ತಕ್ಷಣ ನಾವು ನೆನಪಾಗೋದೇನು? ಸಂಕಲನ ಚಿಹ್ನೆ. ಆದ್ದರಿಂದ ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ. ಸೊ ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು ಎರಡನೇ ಪದದ ಐದರಷ್ಟಿದೆ ಅಂತೇಳಿ ನೀಡಿದ್ದಾರೆ. ಎರಡನೇ ಪದದ ಐದರಷ್ಟು. ಈ ಐದರಷ್ಟು ಅಂತಂದರೆ ಗುಣಾಕಾರ ಇದನ್ನು ಮಾಡಿಕೊಳ್ಳೋಣ. ಈಗ ಇದು ಮೊದಲನೆಯದಾಗಿ ಸಮೀಕರಣ 1, ನಂತರ ಸಮೀಕರಣ 2. ನಾವೀಗ ಒಂದೊಂದೇ ಸಮೀಕರಣವನ್ನು ಸರಳ ಮಾಡ್ತಾ ಹೋಗೋಣ, ನಮಗೆ ಬೇಕಾದಂಥ ಉತ್ತರ ದೊರೆಯುತ್ತದೆ. ಅಲ್ಲಿ ನಂತರ ಸಮಾಂತರ ಶ್ರೇಣಿಯ 10ನೇ ಪದವನ್ನು ಕೇಳಿದ್ದಾರೆ. ಅಂದರೆ ಎ 10 ನಮಗೆ ಅದರ ಬೆಲೆಯನ್ನು ಫೈಂಡ್ ಔಟ್ ಮಾಡೋಣ. ಸೊ ಇಲ್ಲಿ ಮೊದಲನೇ ಸಮೀಕರಣ ಎ 6 is equal to 2 into A 3 plus 1 ಅಂತ ಹೇಳಿ ನೀಡಿದ್ದಾರೆ. ಇಲ್ಲಿ ಏನು ಆರನೇ ಪದ ಇದೆಯೋ ಅದರ ಸಾಮಾನ್ಯ ರೂಪ ಎ ಪ್ಲಸ್ 5 ಡಿ ಆಗಿರುತ್ತದೆ. ಅದೇ ರೀತಿಯಾಗಿ 2 ಇಂಟು ಈ ಮೂರನೇ ಪದದ ಸಾಮಾನ್ಯ ರೂಪ ಎ ಪ್ಲಸ್ 2 ಡಿ, ನಂತರ ಉಳಿದಿರ್ತಕ್ಕಂಥ ಪ್ಲಸ್ ಒಂದನ್ನು ಹಾಗೆ ತೆಗೆದುಕೊಳ್ಳೋಣ. ನಂತರ ಎ ಪ್ಲಸ್ 5 ಡಿ ಎಡಬದಿಯಲ್ಲಿ ಯಾವುದೇ ಬದಲಾವಣೆ ಮಾಡದೆ ಬಲಬದಿಯಲ್ಲಿ 2 ಇಂಟು ಎ 2 ಎ, ಅದೇ ರೀತಿಯಾಗಿ 2 ಇಂಟು 2 4 ಡಿ ಪ್ಲಸ್ 1.
ನಂತರ 5 ಡಿಯನ್ನು ನಾವು ಎಡಬದಿಯಲ್ಲೇ ಉಳಿಸ್ಕೊಳ್ಳೋಣ. ಇಲ್ಲಿರ್ತಕ್ಕಂಥ 4 ಡಿಯನ್ನು ನಾನು ಎಡಬದಿಗೆ ತೆಗೆದುಕೊಂಡು ಬಂದಾಗ ಅದು ಮೈನಸ್ ಆಗುತ್ತದೆ. ಸೊ ಮೈನಸ್ 4 ಡಿ is equal to 2 A ಬಲಬದಿಯಲ್ಲೇ ಇರಲಿ. ಇಲ್ಲಿ ಎಡಬದಿಯಲ್ಲಿ ಉಳಿದಿರ್ತಕ್ಕಂಥ ಎಯನ್ನು ನಾವು ಬಲಬದಿಗೆ ತೆಗೆದುಕೊಂಡಾಗ ಮೈನಸ್ ಎ ಆಗುತ್ತೆ, ಪ್ಲಸ್ ಒಂದಕ್ಕೆ ಪ್ಲಸ್ ಒಂದು. ನಂತರ 5 ಡಿಯಲ್ಲಿ 4 ಡಿ ಹೋದರೆ ಉಳಿಯೋದು ಡಿ ಮಾತ್ರ. ಸೊ is equal to 2 ಎಯಲ್ಲಿ 1 A ಹೋದರೆ ಉಳಿಯೋದು ಎ ಪ್ಲಸ್ 1 ಮಾತ್ರ. ಇದನ್ನು ನಾನು ಸಮೀಕರಣ 3 ಅಂತ ಹೇಳಿ ತೆಗೆದುಕೊಳ್ತೀನಿ. ಸಮೀಕರಣ 1, 2 ಮತ್ತು ಮೂರನೇ ಸಮೀಕರಣ. ಸೊ ನಾವು ನೆಕ್ಸ್ಟ್ ಸಮೀಕರಣ 2ನ್ನು ನಾವು ಈಗ ಸರಳೀಕರಣ ಮಾಡ್ತಾ ಹೋಗೋಣ ಸಮೀಕರಣ 2ರಿಂದ. ಸೊ ಸಮೀಕರಣ 2ರಿಂದ ನಮಗೆ ಸಮೀಕರಣ 2ನ್ನು ಗಮನಿಸಿ ಏನು ಕೊಟ್ಟಿದ್ದಾರೆ? ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು ಎರಡನೇ ಪದದ ಐದರಷ್ಟಿದೆ. ಸೊ ಇದನ್ನು ನಾವೀಗ ಸುಲಭ ರೂಪಕ್ಕೆ ತೆಗೆದುಕೊಳ್ಳೋಣ. ನಾಲ್ಕನೇ ಪದದ ಸಾಮಾನ್ಯ ರೂಪ ಎ ಪ್ಲಸ್ 3 ಡಿ ಆಗುತ್ತೆ. ಅದೇ ರೀತಿಯಾಗಿ ಐದನೇ ಪದದ ಸಾಮಾನ್ಯ ರೂಪ ಎ ಪ್ಲಸ್ 4 ಡಿ is equal to 5 into ಎರಡನೇ ಪದದ ಸಾಮಾನ್ಯ ರೂಪ ಎ ಪ್ಲಸ್ ಡಿ ಆಗಿರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ನಾವು ಏನು ಮಾಡ್ಕೋಬೇಕೀಗ? ಎ ಮತ್ತು ಎ 2 ಎ ಆಗುತ್ತೆ. ನಂತರ 3 ಎ, 3 ಡಿ ಮತ್ತು 4 ಡಿಯನ್ನು ಕೂಡಿದಾಗ 7 ಡಿ is equal to ಇಲ್ಲಿ ಐದರಿಂದ ಎ ಅನ್ನು ಗುಣಾಕಾರ ಮಾಡಿದಾಗ 5 ಎ, ನಂತರ ಇದೇ ಐದರಿಂದ ಮತ್ತೆ ಡಿ ಅನ್ನು ಗುಣಾಕಾರ ಮಾಡಿದಾಗ ಪ್ಲಸ್ 5 ಡಿ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ 7 ಡಿಯನ್ನು ಎಡಬದಿಯಲ್ಲಿ ಹಾಗೆ ತೆಗೆದುಕೊಳ್ತೇನೆ. ಇಲ್ಲಿರ್ತಕ್ಕಂಥ 5 ಡಿಯನ್ನು ಬಲಬದಿಯಿಂದ ಎಡಬದಿಗೆ ತೆಗೆದುಕೊಂಡಾಗ ಮೈನಸ್ 5 ಡಿ ಆಗುತ್ತದೆ. ಅದೇ ರೀತಿಯಾಗಿ ಎಡಬದಿಯಲ್ಲಿ 5 ಎ, ಇಲ್ಲಿ ಉಳಿದಿರ್ತಕ್ಕಂಥ 2 ಎ ಅನ್ನು ನಾನು ಎಡಬದಿಯಿಂದ ಬಲಬದಿಗೆ ತೆಗೆದುಕೊಂಡು ಬಂದಾಗ ಮೈನಸ್ 2 ಎ ಆಗುತ್ತದೆ. ಈಗ 7 ಡಿಯಲ್ಲಿ 5 ಡಿಯನ್ನು ಕಳೆದಾಗ ನಮಗೆ ದೊರಕುವಂತಹದ್ದು 2 ಡಿ ಮಾತ್ರ. ನಂತರ 5 ಎಯಲ್ಲಿ 2 ಎ ಹೋದರೆ ಉಳಿಯೋದು 3 ಎ. ಈಗ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ನಾನು ಸಮೀಕರಣ 4 ಅಂತ ಹೇಳಿ ಮೆನ್ಷನ್ ಮಾಡ್ತೇನೆ. ನಂತರ ಡಿ ಬೆಲೆ ಏನು ಸಮೀಕರಣ 3ರಲ್ಲಿ ಡಿ ಬೆಲೆ ಸಿಕ್ಕಿದೆನೋ ಅದನ್ನು ನಾನು ಸಮೀಕರಣ 4ರಲ್ಲಿ ಆದೇಶಿಸುತ್ತೇನೆ. ಸೊ ಇಲ್ಲಿ ಮೊದಲನೆಯದಾಗಿ ಸಮೀಕರಣ 3ನ್ನು ನಾಲ್ಕರಲ್ಲಿ ಆದೇಶಿಸಿದಾಗ ಸೊ ನೆಕ್ಸ್ಟ್ 2 ಇಂಟು ಡಿ ಬೆಲೆ ಏನಿದೆ ಇಲ್ಲಿ? ಡಿ ಬೆಲೆ ಇರ್ತಕ್ಕಂಥದ್ದು ಎ ಪ್ಲಸ್ 1 ಅಂತ ಹೇಳಿ ಇದೆ. ನಾನಿಲ್ಲಿ ಡಿ ಬದಲಾಗಿ ಎ ಪ್ಲಸ್ 1 ಅಂತ ಹೇಳಿ ಮೆನ್ಷನ್ ಮಾಡ್ತೇನೆ. ಸೊ ನೆಕ್ಸ್ಟ್ ಉಳಿದಿರ್ತಕ್ಕಂಥದ್ದು 3 ಎ. ಈಗ ನೆಕ್ಸ್ಟ್ 2 ಇಂಟು ಎ 2 ಎ ಆಗುತ್ತೆ. ಅದೇ ರೀತಿಯಾಗಿ 2 ಇಂಟು 1 2 ಆಗುತ್ತೆ, is equal to ಉಳಿದಿರೋದು 3 A. Next 2ನ್ನು ಎಡಬದಿಯಲ್ಲಿ ಹಾಗೆ ಉಳಿಸ್ಕೊಳ್ತೇನೆ. 3 ಎ ಎಡಬದಿಯಲ್ಲಿರ್ತಕ್ಕಂಥ 2 ಎ ಅನ್ನು ನಾನು ಬಲಬದಿಗೆ ತೆಗೆದುಕೊಂಡು ಬಂದಾಗ ಮೈನಸ್ 2 ಎ ಆಗುತ್ತೆ. ಸೊ 2 is equal to 3 A ಅಲ್ಲಿ 2 ಎ ಹೋದರೆ ಉಳಿಯೋದು ಎ ಮಾತ್ರ. ಸೊ ಆದ್ದರಿಂದ ಎ ಬೆಲೆ ಎಷ್ಟೀಗ? 2. ಇದನ್ನು ನಾನು ಸಮೀಕರಣ 5 ಅಂತ ತೆಗೆದುಕೊಳ್ತೇನೆ. ಈಗ ನಮಗೆ ಎ ಬೆಲೆ ಸಿಕ್ಕಿದೆ. ಈ ಸಮೀಕರಣ 5ನ್ನು ನಾನು ಸಮೀಕರಣ 3ರಲ್ಲಿ ಹಾಕಿದಾಗ ಡಿ ಬೆಲೆ ಸಿಗುತ್ತೆ. ಸೊ ನೋಡಿ, ಇಲ್ಲಿ ಗಮನಿಸಿ, ಸಮೀಕರಣ 5ನ್ನು 3ರಲ್ಲಿ ಆದೇಶಿಸಿದಾಗ, 3ರಲ್ಲಿ ಆದೇಶಿಸಲಾಗಿದೆ. ಸೊ ಇಲ್ಲಿ ಎ ಬೆಲೆ 2 ಇದೆ. ನಮಗೆ ಸಮೀಕರಣ 3 D is equal to A plus 1 ಅಂತ ಹೇಳಿ ಆಗಲೇ ಫೈಂಡ್ ಔಟ್ ಮಾಡಿದ್ದೀವಿ. ಅದರೊಳಗಡೆ ಈಗ ಎ ಬೆಲೆಯನ್ನು ಆ್ಯಡ್ ಮಾಡಿ, D is equal to A ಬೆಲೆ 2 ಪ್ಲಸ್ 1. ಈಗ ನಮಗೆ ಡಿ ಬೆಲೆ ಡಿ is equal to 2 plus 1 3 ಆಗಿರುತ್ತದೆ. ಈಗ ನಮ್ಗೆ ಎ ಬೆಲೆ ಮತ್ತು ಡಿ ಬೆಲೆಯನ್ನು ಫೈಂಡ್ ಔಟ್ ಮಾಡ್ಕೊಂಡಿದ್ದೇವೆ ನಾವು. ಅದೇ ರೀತಿಯಾಗಿ ನಮಗೆ ಬೇಕಾಗಿರತಕ್ಕಂತಹ 10ನೇ ಪದವನ್ನು ಫೈಂಡ್ ಔಟ್ ಮಾಡಬೇಕು. ಸೊ ನಾವು ಹಾಗಾಗಿ 10ನೇ ಪದವನ್ನು ಎ 10, ಎ 10ರ ಸಾಮಾನ್ಯ ರೂಪ ಎ ಪ್ಲಸ್ 9 ಡಿ ಆಗಿರುತ್ತದೆ. ಸೊ ಇಲ್ಲಿ ಎ ಬೆಲೆ ಮತ್ತು ಡಿ ಬೆಲೆಯನ್ನು ಈ ಒಂದು ಸಮೀಕರಣದಲ್ಲಿ ಆದೇಶಿಸಿ ಎ 10ನ್ನು ಫೈಂಡ್ ಔಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಧನ್ಯವಾದಗಳು.